ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಮದವಿಯ ಮಾಡಿಕೊಂಡೆ. ಮದವಿಯ ಮಾಡಿಕೊಂಡೆ ಭುವನ ಕೈಲಾಸದೋಳು, ಮದವಿಯ ಮಾಡಿಕೊಂಡೆ ಭುವನ ಕೈಲಾಸದೋಳು. ಅಮರ ಗಣಗಳು ಸಮರಸ ದಿನದಲ್ಲಿ ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಗೂಡ ಮದವಿಯ ಮಾಡಿಕೊಂಡೆ. ಬಸವಯ್ಯ ಬಂಡಿ ಹೂಡಿ ನಾವು ನೀ ಬಣ್ಣದವರು, ಬಸವಯ್ಯ ಬಂಡಿ ಹೂಡಿ ನಾವು ನೀ ಬಣ್ಣದವರು. ಸಂಗಯ್ಯ ಮಾದ ಮಗ ಶಿವಶರಣರ ಮುತ್ತೈದೇರು ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಗೂಡ ಮದವಿಯ ಮಾಡಿಕೊಂಡೆ. ಪಚ್ಚದ ಮಾಲಿನೋಳು ಪವಾಡದ ಮೇಲೆ ಕಟ್ಟು, ಪಚ್ಚದ ಮಾಲಿನೋಳು ಪವಾಡದ ಮೇಲೆ ಕಟ್ಟು. ಮೋತಿನ ತ್ವಾರಣ ಕಟ್ಟಿ ರತ್ನದ ಹಸಿಯ ಹೊಯದು ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಗೂಡ ಮದವಿಯ ಮಾಡಿಕೊಂಡೆ. ಕರಕ ಕಂಕಣ ಕಟ್ಟಿ ಶಿರಕ ಬಾಸಿಂಗವನಿಟ್ಟು, ಕರಕ ಕಂಕಣ ಕಟ್ಟಿ ಶಿರಕ ಬಾಸಿಂಗವನಿಟ್ಟು. ಗಿಡ ಉಳ್ಳ ಎನ್ನ ಚೆನ್ನ ಮಲ್ಲಿಕಾರ್ಜುನಗ ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಗೂಡ ಮದವಿಯ ಮಾಡಿಕೊಂಡೆ ಲಿಂಗಯ್ಯನ ಗೂಡ ಮದವಿಯ ಮಾಡಿಕೊಂಡೆ.